ನಮಸ್ಕಾರ ಕರ್ನಾಟಕ. ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆ ಸಮಯದಲ್ಲಿ ನೇಪಾಳನ ತ್ರಿಭುವನ್ ಇಂಟರ್ನ್ಯಾಷನಲ್ ಏರ್ಪೋರ್ಟಿಂದ ಟೇಕ್ ಆಫ್ ಆದಂಥ ಒಂದು ವಿಮಾನ ಪತನಗೊಂಡಿದೆ. ಈ ವಿಮಾನ ಶೌರ್ಯ ಏರ್ಲೈನ್ಸ್ಗೆ ಸಂಬಂಧಪಟ್ಟಿದ್ದು ಅಂತ ಹೇಳಲಾಗುತ್ತಿದೆ. ಈ ವಿಮಾನದ ಟೆಕ್ನಿಕಲ್ ಟೀಮು ಆನ್ ಬೋರ್ಡ್ ಆಗಿದ್ದರು ಈ ಫ್ಲ ಈ ಫ್ಲೈಟಲ್ಲಿ. ಸುಮಾರು ಟೇಕ್ ಆಫ್ ಆಗಿ ಐದೇ ನಿಮಿಷದಲ್ಲಿ ಪತನಗೊಂಡಿದೆ. ಇದರಲ್ಲಿದ್ದಂಥ ಹತ್ತೊಂಬತ್ತು ಮಂದಿ ಪೈಕಿ ಹದಿನೆಂಟು ಮಂದಿ ದುರ್ಮರಣ ದುರ್ಮರಣಕ್ಕೆ ಈಡಾಗಿದ್ದಾರೆ. ಹಾಗೂ ಪೈಲಟನ್ನು ಹಾಸ್ಪಿಟ್ಲಿಗೆ ಸೇರಿಸಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ನೋಡಲು ಭಯಾನಕವಾದಂಥ ದೃಶ್ಯ. ಈ ನತದೃಷ್ಟರೆಲ್ಲರೂ ಶೌರ್ಯ ಏರ್ಲೈನ್ಸ್ನ ಸಿಬ್ಬಂದಿಗಳೇ ಆಗಿದ್ದಾರೆ. ಪ್ಲೇನ್ನ ಚೆಕ್ ಮಾಡಲು ಪೈಲಟ್ ಸಮೇತವಾಗಿ ಹಾರಿದಂಥ ವಿಮಾನ ಟೆಕ್ನಿಕಲ್ ಕಾರಣಗಳಿಂದ ಅಪಘಾತಕ್ಕೀಡಾಗಿದೆ. ಈ ಘಟನೆ ನೋಡಲು ಭಯಾನಕವಾದಂಥ ದೃಶ್ಯ ಕ್ಯಾಮರಾ ಕಣ್ಣಲ್ಲಿ ಸೆರೆಯಾಗಿದೆ. ನೋಡ ನೋಡುತ್ತಿದ್ದಂತೆ ಧರೆಗುರುಳಿದೆ.